ಓಕೆ, ಸೊ ಈ ಒಂದು ಕರಿಯರನ್ನು ಅಥವಾ ಈ ಈ ಇಂಡಸ್ಟ್ರಿಗೆ ಬರಬೇಕಂದ್ರೆ ತುಂಬಾನೇ ಯೋಚನೆ ಮಾಡಿ ಬರಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಸೀರಿಯಲ್ ಡೇಟ್ಸ್ ಸಿಗೋದಿಲ್ಲ, ಅಥವಾ ಸಾಕಷ್ಟು ಅಂದರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿದ್ರೆ ಬಂದ್ಬಿಡ್ಬೋದು, ಈ ರೀತಿ ಎಲ್ಲ ಥಾಟ್ಸ್ ಇರುತ್ತೆ.
ಹ್ಮ್
ನಿಮಗೆ ಈ ಸ ಒಂದು ಫೀಲ್ಡ್ಗೆ ಬಂದಮೇಲೆ ಸಾಕಪ್ಪ ಇದು ಬೇಡ ಕ್ವಿಟ್ ಮಾಡಿಬಿಡ್ಬೇಕು ಅನ್ಸ ಅಂತ ಅನ್ಸಿರುವಂಥ ಸಂದರ್ಭಗಳಿದೆಯಾ ಹೇಗೆ ಅಂತ?
ಇಲ್ಲ, ಸಾಕಪ್ಪ ಕ್ವಿಟ್ ಮಾಡಬೇಕು ಅಂತ ಅನ್ಸಿಲ್ಲ. ಸಮ್ವೇರ್ ನನಗೆ ನಾನು ಕನ್ನಡತಿ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೆ, ಅದನ್ನ ನಾನು ಆಲ್ಮೋಸ್ಟ್ ಅರ್ಧಕ್ಕೆ ಬಿಟ್ಟಿದ್ದೆ.
ಹ್ಮ್
ಆ ಪಾಯಿಂಟಲ್ಲಿ ನನಗೆ ಅನ್ಸಿದಿಷ್ಟೇ, ನಾನು ತುಂಬ ಕಂಫರ್ಟ್ ಝೋನಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ, ನನಗೊಂದು ತಿಂಗಳಿಗೆ ಇಷ್ಟು ಬರ್ತಾ ಇದೆ, ಓಕೆ ಒಂದು ರೆಪ್ಯೂಟೆಡ್ ಚಾನಲಲ್ಲಿ ಮಾಡ್ತಾ ಇದ್ದೆ, ನಮ್ಮ ಸೀರಿಯಲ್ ತುಂಬ ಚೆನ್ನಾಗಿ ಓಡ್ತಾ ಇತ್ತು, ಒಂದು ಒಳ್ಳೆ ಫೇಮ್ ಇತ್ತು, ಒಂದು ಒಳ್ಳೆ ಪಾಪ್ಯುಲಾರಿಟಿ ಇತ್ತು.
ಹ್ಮ್ ಹ್ಮ್
ಅಲ್ಲಿ ಅನ್ಸಿದ್ದು ನನಗೇನಾದ್ರೆ ಆರು ತಿಂಗಳು ನಾನು ಫುಲ್ ಫುಲ್ ಕೊಟ್ಟಿದ್ದೀನಿ ಸ್ಮಾಲ್ ಸ್ಕ್ರೀನ್ಗೆ, ನಾನು ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು.
ಹ್ಮ್
ಸೊ ಅಷ್ಟು ಆರ್ಟ್ಫುಲ್ಲಾಗಿ ಕೆಲಸ ಮಾಡಿದೆ. ಸಮ್ವೇರ್ ನನ್ಗನ್ಸಿದೆ ಏನಂದರೆ, ಈ ಟೈಮಲ್ಲಿ ನಾನು ಏನು ಅನ್ಕೊಂಬಂದಿದ್ದೋ ನಾನು ಸಿನಿಮಾ ಮಾಡಬೇಕು ಅನ್ನೋದು ಒಂದು ತಲೆಗೆ ಬಂದು ಆ ವಿಚಾರದಲ್ಲಿ ನಾನು ಸೀರಿಯಲ್ನ ಬಿಟ್ಟಿದ್ದು.
ಹ್ಮ್
ಅದು ಬಿಟ್ಟರೆ ನಾನು ತುಂಬ ಜನಕ್ಕೆ ಇವಾಗ ಇಂಡಸ್ಟ್ರಿಗೆ ಬರೋರಿಗೆಲ್ಲ ನಾನು ಹೇಳೋದೊಂದು, ಬ್ಯಾಕಪ್ ಇಟ್ಕೊಂಡು ಬನ್ನಿ ದಯವಿಟ್ಟು.
ಹ್ಮ್ ಹ್ಮ್
ಬ್ಯಾಕಪ್ ಇಲ್ಲ ಅಂದರೆ ಇಂಡಸ್ಟ್ರಿಗೆ ಬರ್ತೀನಿ, ನಾನೇನೋ ದೊಡ್ಡ ಸ್ಟಾರ್ ಆಗ್ಬಿಡ್ತೀನಿ ಆಗತ್ತೆ.
ಹ್ಮ್
ಆ ಕಾನ್ಫಿಡೆನ್ಸ್ ಇಟ್ಕೊಂಡೇ ಬರಬೇಕು, ಯಾಕಂದ್ರೆ ನಾನು ಅದೇ ಕಾನ್ಫಿಡೆನ್ಸ್ ಇಟ್ಕೊಂಡ್ ಬಂದಿದ್ದು.
ಹ್ಮ್
ಬಟ್ ಇವಾಗಲೇ ಆಗ್ಬಿಡುತ್ತೆ, ಈಗಲೇ ಆಗ್ಬಿಡುತ್ತೆ, ನನಗೆ ಇದಾದ್ಮೇಲೆ ಹಿಂಗೆ ಹಿಂಗೆ ಮಾಡ್ಬಿಡ್ತೀನಿ, ನಾನು ಇಷ್ಟು ದುಡ್ದು ಬಿಡ್ತೀನಿ, ಇಷ್ಟಿಷ್ಟಾಗುತ್ತೆ ಅನ್ನೋದನ್ನ ಮಾತ್ರ ತಲೆಯಲ್ಲಿ ಇಟ್ಕೊಂಡ್ ಬರ್ಬೇಡಿ.
ಹ್ಮ್ ಹ್ಮ್
ದಯವಿಟ್ಟು ಬ್ಯಾಕಪ್ ಇಟ್ಕೊಂಬನ್ನಿ.
ಹ್ಮ್ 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 ಇನ್ನು ನಿಮಗೆ ಏನಂತ ಹೇಳಿದ್ರೆ ಈ ಫ್ರೀ ಟೈಮು ಇದೆಲ್ಲ ಸಿಕ್ಕಿದಾಗ ಏನ್ ಮಾಡ್ತೀರಿ ಅಂತ?
ನಂದೇ ಸ್ಮೈಲ್ ಗುರು ಡ್ಯಾನ್ಸ್ ಗರಾಜ್ ಅಂತ ಡ್ಯಾನ್ಸ್ ಕ್ಲಾಸಸ್ ಇದೆ.
ಹ್ಮ್
ನನಗೆ ಯೂಶಲಾಗಿ ಶೂಟ್ ಇಲ್ಲ ಅಂದರೆ ಇಲ್ಲಿ ಬರ್ತೀನಿ, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ.
ಹ್ಮ್ ಹ್ಮ್
ಯೂಶಲಾಗಿ ಸೀನಿಯರ್ ಬ್ಯಾಚಲ್ಲಿ ಒಂದೊಂದ್ಸತಿ ನನಗೆ ಏನಾದರೂ ಕೊರಿಯೋಗ್ರಫಿ ಮಾಡಬೇಕು ಅಂತ ಅನ್ಸಿದ್ರೆ ಸೀನಿಯರ್ ಬ್ಯಾಚಿಗೆ ಕೊರಿಯೋಗ್ರಫಿ ಮಾಡ್ಕೊಂಡು ಅವ್ರಗಳ ಜೊತೆ ಆಲ್ಮೋಸ್ಟ್ ಟೈಮ್ನ ಸ್ಪೆಂಡ್ ಮಾಡ್ತೀನಿ.
ಹ್ಮ್ ಹ್ಮ್
ಸೊ ನನ್ನ ಆಲ್ಮೋಸ್ಟ್ ನಾನು ಡ್ಯಾನ್ಸ್ ರಿಲೇಟೆಡೇ ಇರೋದ್ರಿಂದ, ನಂದೇ ಡ್ಯಾನ್ಸ್ ಕ್ಲಾಸ್ ಇರೋದ್ರಿಂದ ಡ್ಯಾನ್ಸೇ ಒಂದು ವಿಷಯ ಆಗಿರುತ್ತೆ ನನ್ನ ಫ್ರೀ ಟೈಮಲ್ಲಿ ಯಾವಾಗಲೂ.
ಹ್ಮ್ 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 ಇನ್ನು ಸಿನಿಮಾ ಮಾಡ್ತಾ ಇದ್ದೀರಿ, ಸಿನಿಮಾ ಕಡೆ ಒಲವಿದೆ ಅಂತ ಹೇಳಿದ್ರೆ ನೀವು ಇತ್ತೀಚೆಗಾಗಲೇ ನೋಡಿರ್ಬೋದು ಕಲಾವಿದರ ಸಂಘದಿಂದ ಕೂಡ ಸಾಕಷ್ಟು ಹೋಮ ಹವನವನ್ನ ಮಾಡ್ತಾರೆ. ಸೊ ಒಳ್ಳೊಳ್ಳೆ ಸಿನಿಮಾ ಚಿತ್ರರಂಗಕ್ಕೆ ಬಂದಿರುವಂತಹ ಕಂಟಕವನ್ನು ದೂರ ಆಗ್ಲಿ ಅನ್ನುವಂತಹ ನಿಟ್ಟಿನಲ್ಲಿ.
ಹ್ಞೂ
ಸೊ ಯಾಕೆ ಜನ ಥಿಯೇಟರ್ಗೆ ಬರ್ತಾ ಇಲ್ಲ, ಅಥವಾ ಸ್ಟೋರಿಗಳ ಕೊರತೆ ಇದೆಯಾ, ಕಥೆಯ ಕೊರತೆ ಇದೆಯಾ, ಅಥವಾ ಏನ್ ಪ್ರಾಬ್ಲಮ್ ಆಗ್ತಿದೆ, ಏನ್ ಅನ್ಸುತ್ತೆ ನಿಮಗೆ ಅಂತ ಈ ಈಗಿನ ಒಂದು ನೋಡಿದ್ರೆ?
ಮೇಡಮ್ ಹೇಳಬೇಕು ಅಂದರೆ ಜನ ಖಂಡಿತವಾಗ್ಲೂ ಬರ್ತಾ ಇದ್ದಾರೆ.
ಹ್ಮ್
ಯಾಕೆ ಬರ್ತಾ ಇಲ್ಲ? ಕೃಷ್ಣ ಪ್ರಣಯ ಸಖಿ ಇರ್ಬೋದು, ಅದಕ್ಕೆ ಬಂದರು.
ಹ್ಮ್ ಹ್ಮ್
ನಮ್ಮ ಭೀಮಾ, ನಮ್ಮ ದುನಿಯಾ ವಿಜಯ್ ಸರ್ದು ಭೀಮಾ ಸಿನಿಮಾಗೆ ಬಂದರು, ಖಂಡಿತವಾಗ್ಲೂ ಬರ್ತಾರೆ.
ಹ್ಮ್
ಬಟ್ ನನ್ನ ನನ್ನೊಂದು ಒಪಿನಿಯನ್ ಅಷ್ಟೇ ಇದು.
ಹ್ಮ್
ಇದು ನೀವು ಹೇಳ್ದಂಗೆ ತುಂಬ ಸಿನಿಮಾಗಳು ಬಂತು, ಜನ ಬರಲಿಲ್ಲ.
ಹ್ಮ್ ಎಲ್ಲೋ ಆ ಕಾಂತಾರ ಆದ ನಂತರ ಆಯ್ತು.
ಆ ಕಾಂತಾರ ಆದ ನಂತರ ತುಂಬ ವಿಷಯಗಳು ಬಂತು, ತುಂಬ ವಿಚಾರಗಳಾಯಿತು. ಓ ಟಿ ಟಿ ಇರೋದ್ರಿಂದ ಇವಾಗ ಜನಕ್ಕೆ ತುಂಬ ಆಪ್ಷನ್ಸ್ಗಳಿದೆ, ಮೊಬೈಲಲ್ಲೇ ಎತ್ಕೊಂಡು ನೋಡ್ತಾರೆ.
ಹ್ಮ್
ಆಮೇಲೆ ಓ ಟಿ ಟಿ ಬಂದಿರೋದ್ರಿಂದ ಜನರ ತಲೆಯಲ್ಲಿ ಒಂದಿದೆ, ಬಿಡು ಏನು ಥಿಯೇಟ್ರಿಗೆ ಹೋಗಿ ನೋಡೋದು, ಇನ್ನೊಂದು ಸ್ವಲ್ಪ ದಿನ ಆದರೆ ಬಂದ್ಬಿಡುತ್ತೆ, ಇಲ್ಲೇ ನೋಡೋಣ ಅನ್ನೋದೊಂದಿದೆ.
ಹ್ಮ್ ಹ್ಮ್
ಅದೊಂದು ಅದೊಂದು ಬಿಟ್ಟರೆ ಒಳ್ಳೆ ಸಿನಿಮಾನ ಇವಾಗ ಆಲ್ರೆಡಿ ಒಂದಿಷ್ಟು ಸ್ವಲ್ಪ ಜನಕ್ಕೆ ಇವಾಗ ಗೊತ್ತಾಗಿದೆ, ಓ ಟಿ ಟಿ ಮನೇಲಿ ಕೂತ್ಕೊಂಡು ನೋಡೋದಕ್ಕಿಂತ ಥಿಯೇಟ್ರ್ ಎಕ್ಸ್ಪೀರಿಯನ್ಸು
ಹ್ಮ್ ಹ್ಮ್ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್.
ಹೌದು ತುಂಬ ಮಜಾ ಇರುತ್ತೆ ಅಂತ. ನಮ್ಮ ನನ್ನ ಸ್ನೇಹಿತರು, ನನ್ನ ಕೋ ಆ್ಯಕ್ಟ್ರು ಕಿರಣ್ ಅವ್ರು ಹೇಳ್ದಂಗೆನೆ, ನಾವು ಎಷ್ಟೇ ಮನೇಲಿ ಊಟ ಮಾಡಿದ್ರು ಹೋಟ್ಲಲ್ಲಿ ಹೋಗಿ ತಿಂದೇ ತಿಂತೀವಿ, ಆ ಮಜಾನೇ ಬೇರೆ.
ಹ್ಮ್ ಹ್ಮ್
ಸೊ ಈ ಓ ಟಿ ಟಿ ಎಲ್ಲ ಮನೇಲಿ ಕೂತ್ಕೊಂಡು ನೋಡೋದಕ್ಕೆ, ಸಿನಿಮಾ ಅಂದರೆ ಅದು cinema always it has to be celebrated in theatres ಅಷ್ಟೇ.
ಹ್ಮ್
ಆಮೇಲೆ ಈ ರೀಸೆಂಟಾಗಿ ವಿಚಾರ ಬಂತು ಅಂದರೆ ತುಂಬ ಬೆಳವಣಿಗೆಗಳಾಯಿತು ಮೀಡಿಯಾದಲ್ಲೂ, ತುಂಬ ವಿಚಾರಗಳು ಇದಾಯಿತು, ಜನ ಆ ವಿಚಾರದಲ್ಲಿ ಎಂಗೇಜ್ ಆಗ್ಬಿಟ್ಟು ಸಮ್ವೇರ್ ಸಿನಿಮಾಗೂ ಒಂದು ಇದಕ್ಕೂ ಗ್ಯಾಪ್ ಆಯಿತು ಅಂತ ನನ್ಗನ್ಸಿದ್ ನಂದೊಂದು ಒಪಿನಿಯನು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ, ಇವಾಗ ನಮ್ಮ ಕನ್ನಡ ಸಿನಿಮಾಗಳನ್ನ ಗೆಲ್ಲಿಸ್ತಾ ಇದ್ದಾರೆ.
ಹ್ಮ್
ಎರಡು ಸಿನಿಮಾ ಆಲ್ರೆಡಿ ಹೇಗೆ ಮುಂಗಾರು ಮಳೆ ದುನಿಯಾ ಅವಾಗಾಗಿತ್ತೋ ಇವಾಗ ಸೇಮ್ ಹಾಗೆ ಭೀಮಾ ಮತ್ತೆ ಕೃಷ್ಣ ಪ್ರಣಯ ಸಖಿ ಇವಾಗ ಆಗಿದೆ.
ಹ್ಮ್.
ಖಂಡಿತವಾಗ್ಲೂ ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ಬಂದೇ ಬರ್ತಾರೆ.